Second semester Sociology OEC syllabus. ಇದು ಮೂರು ಘಟಕಗಳನ್ನು ಹೊಂದಿದ್ದು, ಪ್ರತಿಯೊಂದು ಘಟಕದಲ್ಲಿ ಮೂರು ಅಧ್ಯಾಯಗಳಂತೆ ಒಂಬತ್ತು ಅಧ್ಯಾಯಗಳನ್ನು ಹೊಂದಿದೆ. ಇವುಗಳನ್ನು ಒಂದೊಂದಾಗಿ ನೋಡೋಣ. OEC 2, Society, Health and Social Care, ಸಮಾಜ, ಆರೋಗ್ಯ ಮತ್ತು ಸಾಮಾಜಿಕ ಕಾಳಜಿ ಅಂತ ಈ ಒಂದು ಪತ್ರಿಕೆಯು ಟೈಟಲನ್ನು ಹೊಂದಿದ್ದು, ಇದರಲ್ಲಿ ಘಟಕ 1 ಪರಿಚಯ. ಈ ಒಂದು ಘಟಕದಲ್ಲಿ ಅಧ್ಯಾಯ 1 ಆರೋಗ್ಯ ಮತ್ತು ಆರೋಗ್ಯ ಕಾಳಜಿ ಪರಿಕಲ್ಪನೆ ಅಂತ ಟೈಟಲನ್ನು ಹೊಂದಿದ್ದು, ಈ ಒಂದು ಅಧ್ಯಾಯದಲ್ಲಿ ಆರೋಗ್ಯದ ವ್ಯಾಖ್ಯೆ, ಬದಲಾಗುತ್ತಾ ಬಂದ ಆರೋಗ್ಯದ ಪರಿಕಲ್ಪನೆ ಮತ್ತು ಆರೋಗ್ಯದ ಐದು ಆಯಾಮಗಳ ಬಗ್ಗೆ ಅಧ್ಯಯನ ಮಾಡುವುದರೊಂದಿಗೆ ಆರೋಗ್ಯ ಕಾಳಜಿ ವ್ಯಾಖ್ಯೆ, ಆರೋಗ್ಯ ಕಾಳಜಿಯ ಮಹತ್ವ, ಆರೋಗ್ಯ ಕಾಳಜಿಯ ಸುವರ್ಣ ತ್ರಿಕೋನ ಹಾಗೂ ಸವಾಲುಗಳ ಬಗ್ಗೆ ಅಧ್ಯಯನ ಮಾಡುವುದರೊಂದಿಗೆ ಆರೋಗ್ಯ ಕಾಳಜಿ ಕೊಡಮಾಡುವ ಸಂಸ್ಥೆಗಳು ಮತ್ತು ಸಂಘಟನೆಗಳು ಯಾವುವು ಎಂಬುದರ ಬಗ್ಗೆ ಅಧ್ಯಯನ ಮಾಡಬೇಕು. ಇನ್ನು ಅಧ್ಯಾಯ 2 ಸಾಮಾಜಿಕ ಕಾಳಜಿ ಮತ್ತು ಸಾಮಾಜಿಕ ಸೌಖ್ಯ ಅಥವಾ ಸ್ವಾಸ್ಥ್ಯ ಪರಿಕಲ್ಪನೆ ಅಂತ ಟೈಟಲನ್ನು ಹೊಂದಿದ್ದು, ಇದರಲ್ಲಿ ಸಾಮಾಜಿಕ ಕಾಳಜಿಯ ವ್ಯಾಖ್ಯೆ, ವ್ಯಾಪ್ತಿ, ಸಾಮಾಜಿಕ ಕಾಳಜಿ ಸೇವೆಗಳಲ್ಲಿನ ಪ್ರಕಾರಗಳು ಹಾಗೂ ಸಾಮಾಜಿಕ ಕಾಳಜಿಯ ಮಹತ್ವ ಏನು ಅಂತ ಅಧ್ಯಯನ ಮಾಡುವುದರೊಂದಿಗೆ ಸಾಮಾಜಿಕ ಸೌಖ್ಯದ ಅರ್ಥ, ಸಾಮಾಜಿಕ ಸೌಖ್ಯದ ಮಹತ್ವ ಅಥವಾ ಮಾಹಿತಿ ಹಾಗೂ ಈ ಒಂದು ಸಾಮಾಜಿಕ ಸೌಖ್ಯದಲ್ಲಿನ ಪ್ರಕಾರಗಳನ್ನು ಅಧ್ಯಯನ ಮಾಡುವುದರೊಂದಿಗೆ ಸಾಮಾಜಿಕ ಸೌಖ್ಯ ಸಾಧಿಸುವ ಮಾರ್ಗಗಳು ಯಾವುವು ಎಂಬುದರ ಬಗ್ಗೆ ಈ ಒಂದು ಅಧ್ಯಾಯದಲ್ಲಿ ಅಭ್ಯಾಸ ಮಾಡಬೇಕು. ಇನ್ನು ಅಧ್ಯಾಯ 3 ಆರೋಗ್ಯ ಮತ್ತು ಸಾಮಾಜಿಕ ಕಾಳಜಿ ನಿರ್ಧರಿಸುವ ಸಾಂಸ್ಕೃತಿಕ ಅಂಶಗಳು ಅಂತ ಟೈಟಲನ್ನು ಹೊಂದಿದ್ದು, ಈ ಒಂದು ಅಧ್ಯಾಯದಲ್ಲಿ ಆರೋಗ್ಯ ಮತ್ತು ಸಾಮಾಜಿಕ ಕಾಳಜಿಯನ್ನು ನಿರ್ಧರಿಸುವ ಅಂಶವಾಗಿ ಸಂಸ್ಕೃತಿ, ಕುಲ, ಆದಾಯ, ಜಾತಿ, ವರ್ಗ, ವಸತಿ, ಭೌಗೋಳಿಕ ಪರಿಸರ, ವಯಸ್ಸು ಮತ್ತು ಲಿಂಗಗಳು ಯಾವ ತೆರನಾಗಿ ತಮ್ಮ ಪಾತ್ರವನ್ನು ವಹಿಸುತ್ತವೆ ಎಂಬುದರ ಬಗ್ಗೆ ಈ ಒಂದು ಅಧ್ಯಾಯದಲ್ಲಿ ಅಭ್ಯಾಸ ಮಾಡಬೇಕು. ಇನ್ನು ಘಟಕ 2ರ ಟೈಟಲ್ ಆರೋಗ್ಯ ಮತ್ತು ಸಾಮಾಜಿಕ ಕಾಳಜಿ ಕ್ಷೇತ್ರದಲ್ಲಿನ ಭಾಗಿದಾರರು ಅಂತ ಇದ್ದು, ಇದರಲ್ಲಿ ಅಧ್ಯಾಯ 4 ಮಾನವ ಮತ್ತು ಸಾಮಾಜಿಕ ಅಭಿವೃದ್ಧಿಯಲ್ಲಿನ ಹಂತಗಳು ಅಂತ ಟೈಟಲನ್ನು ಹೊಂದಿದ್ದು, ಈ ಒಂದು ಅಧ್ಯಾಯದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿನ ಪಾಲುದಾರರು, ಆರೋಗ್ಯ ಕಾಳಜಿ ಅಥವಾ ಸ್ವಾಸ್ಥ್ಯದ ಪಾಲುದಾರರ ಮಹತ್ವ, ಮಾನವ ಮತ್ತು ಸಾಮಾಜಿಕ ಅಭಿವೃದ್ಧಿ ಹಂತಗಳು ಆ ಒಂದು ಹಂತಗಳೆಂದರೆ ಶೈಶಾವಸ್ಥೆ, ಬಾಲ್ಯಾವಸ್ಥೆ, ಹದಿಹರೆಯ ಮತ್ತು ಪ್ರೌಢಾವಸ್ಥೆಗಳಾಗಿದ್ದು, ಈ ಒಂದು ಪ್ರೌಢಾವಸ್ಥೆಯಲ್ಲಿ ಇರುತ್ತಿರುವಂಥ ಪ್ರಾರಂಭಿಕ ಪ್ರೌಢಾವಸ್ಥೆ, ಮಧ್ಯ ಪ್ರೌಢಾವಸ್ಥೆ ಮತ್ತು ಅಂತಿಮ ಪ್ರೌಢಾವಸ್ಥೆ, ಅಂದರೆ ಇಳಿ ವಯಸ್ಸು ಅಥವಾ ವೃದ್ಧಾಪ್ಯದ ಬಗ್ಗೆ ಈ ಒಂದು ಅಧ್ಯಾಯದಲ್ಲಿ ಅಧ್ಯಯನ ಮಾಡಬೇಕು. ಇನ್ನು ಅಧ್ಯಾಯ 5, ಮಕ್ಕಳು, ಮಹಿಳೆಯರು ಮತ್ತು ಹಿರಿಯರ, ಅಂದರೆ ವೃದ್ಧರ ಆರೋಗ್ಯ ಮತ್ತು ಸಾಮಾಜಿಕ ಕಾಳಜಿ ಅಂತ ಟೈಟಲನ್ನು ಹೊಂದಿದ್ದು, ಈ ಒಂದು ಅಧ್ಯಾಯದಲ್ಲಿ ಮಕ್ಕಳ ಆರೋಗ್ಯ ಮತ್ತು ಸಾಮಾಜಿಕ ಕಾಳಜಿ, ಮರೆಗುಳಿತನದಿಂದ ಬಳಲುತ್ತಿರುವಂಥ ಜನರ ಕಾಳಜಿ, ಇದರಲ್ಲಿ ಮರಗುಳಿತನದ ಅರ್ಥ, ಕಾರಣಗಳು, ಲಕ್ಷಣಗಳು ಮತ್ತು ನಿರ್ವಹಣಾ ವಿಧಾನಗಳನ್ನು ಅಧ್ಯಯನ ಮಾಡುವುದರೊಂದಿಗೆ ವಯೋವೃದ್ಧರ ಆರೋಗ್ಯ ಮತ್ತು ಸಾಮಾಜಿಕ ಕಾಳಜಿ ಯಾವ ತೆರನಾಗಿದೆ ಎಂಬುದರ ಬಗ್ಗೆ ಅಭ್ಯಾಸ ಮಾಡಬೇಕು. ಇನ್ನು ಅಧ್ಯಾಯ 6, ದೀರ್ಘಕಾಲೀನ ರೋಗಿಗಳು, ಮರೆಗುಳಿಗಳು, ಮನೋದೈಹಿಕ ವಿಕಲರು ಮತ್ತು ಖಿನ್ನತೆಯಿಂದ ನರಳುವವರ ಆರೋಗ್ಯ ಮತ್ತು ಸಾಮಾಜಿಕ ಕಾಳಜಿ ಅಂತ ಟೈಟಲನ್ನು ಹೊಂದಿದ್ದು, ಈ ಒಂದು ಅಧ್ಯಾಯದಲ್ಲಿ ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿರುವವರ ಆರೋಗ್ಯ ಮತ್ತು ಸಾಮಾಜಿಕ ಕಾಳಜಿ, ಮಹಿಳೆಯರ ಆರೋಗ್ಯ ಮತ್ತು ಸಾಮಾಜಿಕ ಕಾಳಜಿ, ದೈಹಿಕ ಮತ್ತು ಮಾನಸಿಕ ವಿಕಲಚೇತನರು, ಈ ಒಂದು ಅಂಶಗಳನ್ನು ಅಧ್ಯಯನ ಮಾಡುವುದರ ಜೊತೆಗೆ ಖಿನ್ನತೆ, ಈ ಒಂದು ಖಿನ್ನತೆ ಆಧುನಿಕ ಯುಗದ ಕೆಟ್ಟ ಉಡುಗೊರೆ ಎಂಬುದರ ಬಗ್ಗೆ ಅಧ್ಯಯನ ಮಾಡಬೇಕು. ಇನ್ನು ಕೊನೆಯ ಘಟಕ 3, ಸಂಯೋಜಿತ ಸಾಮಾಜಿಕ ಕಾಳಜಿ ಅಂತ ಟೈಟಲನ್ನು ಹೊಂದಿದ್ದು, ಇದರಲ್ಲಿ ಅಧ್ಯಾಯ 7, ಅನೌಪಚಾರಿಕ ಸಾಮಾಜಿಕ ಕಾಳಜಿ ಮತ್ತು ಸಾಮಾಜಿಕ ಮಧ್ಯಸ್ಥಿಕೆ, ಇದರಲ್ಲಿ ಕುಟುಂಬ, ಸಮವಯಸ್ಕರ ಸಮೂಹ, ನೆರೆಹೊರೆ ಮತ್ತು ಧರ್ಮ ಅಂತ ಟೈಟಲನ್ನು ಹೊಂದಿದ್ದು, ಈ ಒಂದು ಅಧ್ಯಾಯದಲ್ಲಿ ಅನೌಪಚಾರಿಕ ಸಾಮಾಜಿಕ ಆರೈಕೆಯಲ್ಲಿ ಕುಟುಂಬದ ಪಾತ್ರ ಯಾವ ತೆರನಾಗಿದೆ ಅಂತ ಅಧ್ಯಯನ ಮಾಡುವುದರೊಂದಿಗೆ ಸಾಮಾಜಿಕ ಕಾಳಜಿ ಮತ್ತು ಸಾಮಾಜಿಕ ಮಧ್ಯಸ್ಥಿಕೆಯಲ್ಲಿ ಸಮವಯಸ್ಕರ ಸಮೂಹದ ಪಾತ್ರ, ನೆರೆಹೊರೆಯ ಪಾತ್ರವನ್ನು ಅಧ್ಯಯನ ಮಾಡುವುದರೊಂದಿಗೆ ಸಾಮಾಜಿಕ ಕಾಳಜಿ ಮತ್ತು ಆರೋಗ್ಯ ನಿರ್ವಹಣೆಯಲ್ಲಿ ಧರ್ಮದ ಪಾತ್ರ ಯಾವ ತೆರನಾಗಿದೆ ಎಂಬುದರ ಬಗ್ಗೆ ಅಧ್ಯಯನ ಮಾಡಬೇಕು. ಇನ್ನು ಅಧ್ಯಾಯ 8, ಅನೌಪಚಾರಿಕ ಸಾಮಾಜಿಕ ಕಾಳಜಿ ಮತ್ತು ಆಪ್ತ ಸಮಾಲೋಚನೆ, ಇದರಲ್ಲಿ ಆಸ್ಪತ್ರೆಗಳು, ಶಿಶು ವಿಹಾರಗಳು ಅಥವಾ ಶಿಶುಪಾಲನಾ ಕೇಂದ್ರಗಳು, ರಾಜ್ಯ ಮಹಿಳಾ ಗೃಹಗಳು, ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ಸಹಾಯವಾಣಿಗಳು ಅಂತ ಟೈಟಲನ್ನು ಹೊಂದಿದ್ದು, ಈ ಒಂದು ಅಧ್ಯಾಯದಲ್ಲಿ ಆಸ್ಪತ್ರೆಗಳು ಮತ್ತು ಸಾಮಾಜಿಕ ಕಾಳಜಿ ಯಾವ ತೆರನಾಗಿದೆ ಅಲ್ಲದೆ ಶಿಶು ವಿಹಾರಗಳು ಅಥವಾ ಶಿಶು ಕಾಳಜಿ ಕೇಂದ್ರಗಳು, ವೃದ್ಧಾಶ್ರಮಗಳು ಮತ್ತು ಸಾಮಾಜಿಕ ಕಾಳಜಿ ಅಧ್ಯಯನ ಮಾಡುವುದರೊಂದಿಗೆ ರಾಜ್ಯ ಮಹಿಳಾ ನಿಲಯಗಳು ಈ ಒಂದು ಅನೌಪಚಾರಿಕ ಸಾಮಾಜಿಕ ಕಾಳಜಿಯನ್ನು ಯಾವ ತೆರನಾಗಿ ನಿರ್ವಹಿಸುತ್ತವೆ ಎಂಬುದರ ಬಗ್ಗೆ ಅಧ್ಯಯನ ಮಾಡಬೇಕು. ಕೊನೆಯ ಅಧ್ಯಾಯ 9, ಕೋವಿಡ್-19 ಮತ್ತು ಇತರೆ ಸಾಂಕ್ರಾಮಿಕ ರೋಗಗಳ ಸಂದರ್ಭಗಳಲ್ಲಿ ಆರೋಗ್ಯ ಮತ್ತು ಸಾಮಾಜಿಕ ಕಾಳಜಿ ಅಂತ ಟೈಟಲನ್ನು ಹೊಂದಿದ್ದು, ಈ ಒಂದು ಅಧ್ಯಾಯದಲ್ಲಿ ಕೋವಿಡ್-19 ವೈರಸ್ ಹರಡುವ ವಿಧಾನ ಯಾವ ತೆರನಾಗಿದೆ ಅಂತ ಅಧ್ಯಯನ ಮಾಡುವುದರೊಂದಿಗೆ ಕೊರೋನಾ ವೈರಸ್ ರೋಗದ ಲಕ್ಷಣಗಳು ಏನು, ಕೋವಿಡ್-19 ಸಮಯದಲ್ಲಿ ಆರೋಗ್ಯ ಮತ್ತು ಸಾಮಾಜಿಕ ಕಾಳಜಿ ಯಾವ ತೆರನಾಗಿತ್ತು, ಕೋವಿಡ್ ನಿರ್ವಹಣೆಯಲ್ಲಿ ಆಸ್ಪತ್ರೆಗಳು ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಪಾತ್ರ ಯಾವ ತೆರನಾಗಿತ್ತು ಹಾಗೂ ಕೋವಿಡ್-19 ನಿಯಂತ್ರಿಸುವಲ್ಲಿ ಕುಟುಂಬದ ಪಾತ್ರ ಮತ್ತು ಕುಟುಂಬದ ಮೇಲೆ ಆದಂಥ ಪ್ರಭಾವ ಯಾವ ತೆರನಾಗಿತ್ತು ಅಂತ ಅಧ್ಯಯನ ಮಾಡುವುದರೊಂದಿಗೆ ಕೋವಿಡ್ ಸಮಯದಲ್ಲಿ ಕೋವಿಡ್ ವಾರಿಯರ್ಸ್ ನೀಡಿದ ಸಾಮಾಜಿಕ ಕಾಳಜಿ ಯಾವ ತೆರನಾಗಿತ್ತು ಎಂಬುದರ ಬಗ್ಗೆ ಈ ಒಂದು ಅಧ್ಯಾಯದಲ್ಲಿ ಅಭ್ಯಾಸ ಮಾಡಬೇಕು. ಈ ತೆರನಾಗಿ ಸೆಕೆಂಡ್ ಸೆಮಿಸ್ಟರ್ನ ಸೋಷಿಯಾಲಜಿ OEC syllabus ಆಗಿದ್ದು, ಮುಂದಿನ ಕ್ಲಾಸಿನೊಂದಿಗೆ ಮತ್ತೆ ಭೇಟಿಯಾಗೋಣ. Thank you.